ಸಹೃದಯರೇ, ಈ ಹಿರಿಯ ಮಹಿಳೆಯರು ಮಾಡುವಂತಹ ಸೇವಾ ಕೈಂಕರ್ಯವನ್ನು ನಾವು ಯಾಕೆ ಗುರುತಿಸಿಕೊಳ್ಳುತ್ತೇವೆ ಅಂತ ಕೇಳಿದರೆ, ಈ ದೇಗುಲದ ಎಲ್ಲ ಕಾರ್ಯಗಳು ಸಾಂಗವಾಗಿ ನೆರವೇರುವುದಕ್ಕೆ ಯಾವುದೇ ಪ್ರತಿಫಲದ ನಿರೀಕ್ಷೆ ಇಲ್ಲದೆ ದೇವರ ಮೇಲೆ ಪ್ರೀತಿ ಇರಿಸಿ ಈ ಶ್ರೇಷ್ಠತಮವಾದಂತಹ ಹಿರಿತಮದ ಮಹಿಳೆಯರು ಕೆಲಸವನ್ನ ಮಾಡಿಕೊಂಡು ಬರ್ತಾರಲ್ಲ, ಅದೊಂದು ಶ್ರೇಷ್ಠವಾದ ಅಭಿಮಾನದ ಸಂಗತಿ. ನಮ್ಮ ಸಂಸ್ಥೆಯ ದಶಮಾನದ ಈ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಈ ಹಿರಿತಮದ ಮಹಿಳೆಯರನ್ನ ಗುರುತಿಸಿಕೊಳ್ಳುವುದು, ಗೌರವಿಸುವುದು ಅದು ಶ್ರೇಷ್ಠವಾದ ಸಂಗತಿ. ಆ ಕಾರಣಕ್ಕೆ ಒಂದು ಅಭಿನಂದನೆಯ ಗಟ್ಟಿಯಾದ ಚಪ್ಪಾಳೆಯನ್ನ ಇವರಿಗೆ ನೀಡಿ ನಾವು ಅಭಿನಂದಿಸಿಕೊಳ್ಳುತ್ತೇವೆ. ಸಹೃದಯರೇ, ಈ ಮಹಿಳೆಯರ ಮುಖವನ್ನೊಮ್ಮೆ ನೀವು ನೋಡಿ, ಅವರ ಮುಖದಲ್ಲಿರುವ ಮುಗ್ಧ ಭಾವ ನೋಡಿ, ವೇದಿಕೆಗೆ ಬರುವಾಗ ಅವರು ಕಂಪಿಸುವ ರೀತಿ ನೋಡಿ, ಅವರು ದೇವರಿಗೆ ಸೇವಾರ್ಥವಾಗಿ ಮಾಡುವ ಕೈಂಕರ್ಯ ಇದೆ ನೋಡಿ, ಇದೆಲ್ಲವುದನ್ನ ನಮ್ಮ ವಿರಾಟ್ ಫ್ರೆಂಡ್ಸ್ ಒಂದು ಅಭಿನಂದನಾ ಪೂರ್ವಕವಾಗಿ ಅಭಿನಂದಿಸಿಕೊಳ್ಳುತ್ತದೆ. ಕಾಂಬಾಯಿ ಮಹಿಳೆಯರಿಗೆ ಒಂದು ಗಟ್ಟಿ ಚಪ್ಪಾಳೆಯನ್ನು ಕೊಡುವ ಅಭಿನಂದನೆಗಳು. ಕೋಟೇಶ್ವರದ ದೇಶನಾದಂತಹ ಕೋಟಿಲಿಂಗೇಶ್ವರ ನಿಮ್ಮ ಬದುಕನ್ನ ಕಾಪಿಡಲಿ. ನಿಮಗೆ ಅಭಿನಂದನೆಗಳು, ಅಭಿವಂದನೆಗಳು ಮಾತೆಯರೇ.
Thank you, thank you so much. Last ಕೊನೆ ಒಂದು ಗೀತೆನ ಕಾರ್ಯಕ್ರಮ ಎಂಡ್ ಮಾಡ್ತೀವಿ. ಅಲ್ಲೇ.
ఎలసిపోతున్ననా నువ్వే కావాల మోస్తే నన్నే గాడంటవా. ఓ పిల్లగా అరెరే ఓ పిల్లగా అమ్మోయ్ ఓ పిల్లగా ఎంకటేసి చూడకపోతుంటవో కానకపోతుంటవో నా పిల్లగా ఎంకటేసి చూడకపోతుంటవో కానకపోతుంటవో. నా కళ్ళు కాడు కవిడితే కన్యాకుమారి నా కళ్ళ చూడబట్టిన కొమ్మలు నడుమ బుట్ట వెడితే కళ్ళనే.
ಒಂದು ಕಣ್ಣೆದುರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
నిజమంతిరువ సుಳ್ಳಲ್ಲ ಸುಳ್ಳುಗಳೆಲ್ಲ ನಿಜವಲ್ಲ. ఓ నల్ల ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಮತ್ಯಾರು?
ಕರಿಮಣಿ ಮಾಲೀಕ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಕರಿಮಣಿ ಮಾಲೀಕ.
ಒನ್ ಮೋರ್, ಒನ್ ಮೋರ್ ಅನ್ಬೇಕು.
ಏ ಬಾಬ್, ಅದೇನೋ ಡೈಲಾಗ್ ಹೇಳ್ತೀಯಲ್ಲ, ಹೇಳು.
ಜಾಲಿ ಜಾಲಿ, ಫುಲ್ ಜಾಲಿ.